ಇಂದು ನಮ್ಮ KLPS ಹೊಸೂರ ತೋಟದ ಶಾಲೆಯಲ್ಲಿ ಅಭ್ಯುದಯ ಶಿಕ್ಷಣ ಸಂಸ್ಥೆಯಿಂದ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳ ಕ್ರಿಯಾಶೀಲತೆ ಮತ್ತು ಮಕ್ಕಳ ಪ್ರಗತಿ ಶಾಲಾ ಶಿಕ್ಷಕರ ವಾಟ್ಸ್ಆ್ಯಪ್ ಮುಖಾಂತರ ನೋಡಿ ನಮ್ಮ ಶಾಲೆಯನ್ನ ಆಯ್ಕೆ ಮಾಡಿದ್ದಾರೆ. ಇಂಗಳಿ ಗ್ರಾಮದ ಗುರುಪುತ್ರಯ್ಯ ಹಿರೇಮಠ್ ಇವರ ಚಿರಂಜೀವಿಯಾದ ಮೃತ್ಯುಂಜಯ ಗುರುಪುತ್ರಯ್ಯ ಹಿರೇಮಠ್ ಇವರು HEP ಕಂಪನಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಈ ಕಂಪನಿಯ ಸ್ಪಾನ್ಸರ್ ಸಂಸ್ಥೆಯಾದ ಅಭ್ಯುದಯ ಸಂಸ್ಥೆಯಿಂದ ಇಂದು ನಮ್ಮ ಶಾಲೆಗೆ ಸುಮಾರು 80 ಬ್ಯಾಗ್, ಬುಕ್ಸ್, ಕಾಂಪೋಸ್ ಮೆಟೀರಿಯಲ್ಸ್ ಹಾಗೂ ನ್ಯಾಪ್ಕಿನ್ಗಳನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಶ್ರೀಮತಿ PB Patil madam ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀಯುತ ಪದ್ಮನಾಭ ಸರ್, ಸಿಆರ್ಪಿಯಾದ ಪತ್ತಾರ್ ಸರ್, ನಿವೃತ್ತ ಪ್ರಧಾನ ಗುರುಗಳಾದ HL Pujeri sir ಹಾಗೂ ಶಾಲಾ ಸಂಸ್ಥಾಪಕರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ BS Ramagonatti ಹಾಗೂ SDMC ಅಧ್ಯಕ್ಷರು, ಸದಸ್ಯರು, ಊರಿನ ಎಲ್ಲ ಗಣ್ಯಮಾನ್ಯರು ಹಾಗೂ ನಮ್ಮ ತೋಟದ ಶಾಲೆಯ ಎಲ್ಲ ಪಾಲಕ ವೃಂದದವರೆಲ್ಲರೂ ಉಪಸ್ಥಿತರಿದ್ದರು. ಹಾಗೂ 2025ನೇ ಸಾಲಿನಲ್ಲಿ ಮೊರಾರ್ಜಿ ಶಾಲೆಗೆ ಆಯ್ಕೆಯಾದ ಮಕ್ಕಳಿಗೆ ಸನ್ಮಾನಿಸಲಾಯಿತು ಮತ್ತು ಶಾಲೆಯ ಶಿಕ್ಷಕಿಯಾದ ಶ್ರೀಮತಿ MS Kadadi ಹಾಗೂ ಅತಿಥಿ ಶಿಕ್ಷಕಿಯಾದ ಮೇಘಾ ಇವರು ಕಾರ್ಯಕ್ರಮ ನಡೆಸಿಕೊಟ್ಟರು.